ಹಾಯ್, ನಮಸ್ತೆ ಎಲ್ರಿಗೂ. ಇದಾದಮೇಲೆ ಸೆಟ್ ಟೈಮ್ ಅಂತ ಇದೆ ಇಲ್ಲಿ ನೋಡಿ. ಟೈಮನ್ನು ನಾವು ಸ್ಟೆಲ್ಲರಿಯಂ ಅಪ್ಲಿಕೇಶನಲ್ಲಿ ಯಾವ ರೀತಿ ಸೆಟ್ ಮಾಡ್ತಾಯಿದ್ದೀವೋ ಇಲ್ಲಿಯೂ ಕೂಡ ಡೇಟು ಮತ್ತು ಸಮಯವನ್ನು ಸೆಟ್ ಮಾಡ್ಕೋಬೋದು. ನಾಳೆ ಇರೋ ಡೇಟನ್ನು ನೋಡಿ 16ಕ್ಕೆ ತೋರಿಸ್ತೀನಿ. 16 ಓಕೆ ಅಂದರೆ ಸ್ವಲ್ಪ ಚೇಂಜಸ್ ಆಯಿತು, ನೋಡಿದ್ರಲ್ವಾ. ಈಗ ನೋಡಿ 17ನ್ನು ತಗೋತೀನಿ. ನೋಡಿ ಸ್ವಲ್ಪ ಮತ್ತೆ ಚೇಂಜಸ್ ಆಯಿತು. ಇಲ್ಲಿ advance on step backward in time ಅಂತಿದೆ. ಅಂದರೆ ನಾವು ಇದರಲ್ಲಿ ನೋಡಿದ್ವಲ್ಲ ಸ್ಟೆಲ್ಲರಿಯಂ ಅಪ್ಲಿಕೇಶನಲ್ಲಿ ಇನ್ಕ್ರೀಸ್ ಟೈಮ್ ಸ್ಪೀಡು ಮತ್ತು ಡಿಕ್ರೀಸ್ ಟೈಮ್ ಸ್ಪೀಡ್ ಅಂತ. ಇದು ಡಿಕ್ರೀಸ್ ಟೈಮ್ ಸ್ಪೀಡ್ ರೀತಿ ವರ್ಕ್ ಆಗುತ್ತೆ, ಅಂದರೆ ಕಡಿಮೆ ಸಮಯಕ್ಕೆ ತೆಗೆದುಕೊಂಡು ಹೋಗುತ್ತೆ. ನೋಡಿ ಇಲ್ಲಿ ಕೆಳಗಡೆ ಸಮಯ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ LT ಅಂತ ಕಾಣಿಸ್ತಾ ಇದೆ ಅಲ್ವಾ, ಲೊಕೇಶನ್ ಟೈಮ್ ಅಂತ 19, 20 ಹೋಗ್ತಾ ಇದೆ ಅಲ್ವಾ. ನೋಡಿ ಇದು ಅಡ್ವಾನ್ಸ್ ಬ್ಯಾಕ್ವರ್ಡ್ ಅಂತ ಹೊಡಿತೀನಿ, ಅಲ್ಲಿ ಟೈಮು ಕಡಿಮೆ ಆಗ್ತಾ ಬರುತ್ತೆ. ನೋಡಿ ನೋಡಿ 26, 25, 24 ಈ ರೀತಿ ಆಗ್ತಾಯಿದೆ ಅಲ್ವಾ, ಕಡಿಮೆ ಆಗ್ತಿದೆ. ಅಂದರೆ ನಾವು ಟೈಮನ್ನು ಕಡಿಮೆಗೆ ತೆಗೆದುಕೊಂಡು ಬರ್ಬೋದು. ಇದು ಸ್ಟಾಪ್ ಕ್ಲಾಕ್ ಇದೆ ನೋಡಿ, ಸಮಯ ಓಡ್ತಾ ಇರುತ್ತಲ್ವ, ಸ್ಟಾಪ್ ಕ್ಲಾಕ್ ಮಾಡಿದಾಗ ನಿಲ್ಲುತ್ತೆ, ಮತ್ತು ಅದನ್ನ ಇನ್ನೊಂದು ಸಲ ಪ್ರೆಸ್ ಮಾಡಿದಾಗ ಸಮಯ ಓಡುತ್ತೆ. ಮತ್ತು ನೋಡಿ ಈಗ advance one step forward in time ಅಂತಿದೆ, ಅಂದರೆ ಒಂದು ಸ್ಟೆಪ್ನ ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೋದು. ಇವಾಗ ನೋಡಿ ಸಮಯ ನಿಂತಿದೆ ಅಲ್ವಾ, ಅದನ್ನು ನಾನು ಮುಂದೆ ಮುಂದೆ ತೋರಿಸ್ತಾ ಹೋಗ್ಬೋದು. ಈಗ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ ನೋಡಿ, ಇಲ್ಲಿ ಸ್ಟಾರ್ಸ್ ಅಂತಿದೆ ಅಲ್ವಾ, ಇದ್ರ ಪಕ್ಕದಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ. ಈ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಇನ್ನೂ ಒಂದಿಷ್ಟು ಆಪ್ಷನ್ಸ್ ಬರುತ್ತೆ, ಬಂದಿದೆ ಅಲ್ವಾ. ಇಲ್ಲಿ ಸೆಕೆಂಡ್ಸ್ ಅಂತ ಇದೆ ನೋಡಿ. ಈ KStars ಅಪ್ಲಿಕೇಶನಲ್ಲಿ ಇದೊಂದು ಮತ್ತು ಎಡಿಷನಲ್ಲೇ ಇದೆ. ಎಡಿಷನ್ ಅಂತಂದರೆ ನಾವು ಒಂದು ದಿನದಿಂದ ದಿನಕ್ಕೆ, ಒಂದು ನಿಮಿಷದಿಂದ ನಿಮಿಷ, ಒಂದು ಅವರಿಂದ ಒಂದು ಅವರ್ಗೆ ಯಾವ ರೀತಿ ನೋಡಬೇಕು ಅನ್ನೋದು ಇದರಲ್ಲಿದೆ. ನೋಡಿ ಇಲ್ಲಿ ಟೈಮ್ ಸೆಟ್ಟು ನಾನು ಆವಾಗಲೇ ಸ್ವಲ್ಪ ಡಿಕ್ರೀಸ್ ಇನ್ಕ್ರೀಸ್ ಮಾಡಿ ತೋರಿಸ್ದೆ, ಬಟ್ ಸ್ವಲ್ಪ ಮೂವ್ಮೆಂಟ್ ಆಗ್ತಾಯಿತ್ತು, ವೇರಿಯೇಷನ್ಸ್ ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ನಾವು ಇದನ್ನು ಜಾಸ್ತಿ ಮಾಡ್ಕೋಬೋದು. ನೋಡಿ 1 ಮಿನಿಟ್ ಇದೆ ಅಲ್ವಾ, ಇದನ್ನು ನಾನು 2 ನಿಮಿಷ ಮಾಡ್ಕೋಬೋದು, 3 ನಿಮಿಷ ಮಾಡ್ಕೋಬೋದು, ಈ ರೀತಿ ಜಾಸ್ತಿ ಮಾಡ್ಕೋಬೋದು. ಇಲ್ಲಿ 2 ಅವರ್ಸ್ ಅಂತ ತೊಗೊಂಡಿದ್ದೀನಿ. ಇದನ್ನು 1 ಅವರ್ಗೆ ಕನ್ವರ್ಟ್ ಮಾಡಿಕೊಂಡು ಈಗ ನಾವು ಟೈಮ್ ಸ್ಪೀಡನ್ನು ಶುರು ಮಾಡೋಣ. ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ನೋಡ್ಬೋದು. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ನೀಟಾಗಿ ಸ್ವಲ್ಪ ಸ್ವಲ್ಪ ಹೋಗ್ತಾಯಿದೆ ಅಲ್ವಾ, ಈ ರೀತಿ ಟೈಮು ಹೋಗ್ತಾ ಇರೋದು ಕಾಣಿಸುತ್ತೆ ಅಂತ. ಒಂದೊಂದು ಅವರ್ಗೂ ಕೂಡ ಯಾವ ರೀತಿ ಟೈಮ್ ಹೋಗುತ್ತೆ ನೋಡಿ, ಒಂದೊಂದು ನಿಮಿಷ ಸೆಟ್ ಆಗಿದೆ, ಅದು ಚೇಂಜ್ ಮಾಡ್ತಾನೆ. ಸ್ವಲ್ಪ ಸ್ವಲ್ಪ ಹೋಗ್ತಾ ಇರೋದು ಕಾಣಿಸ್ತಾ ಇದೆ ಅಲ್ವಾ. ಈಗ ನೋಡಿ, ಈಗ ನೋಡಿ ಯಾವ ರೀತಿ ಹೋಗ್ತಾ ಇದೆ, ಒಂದೊಂದು ಅವರ್ಗೂ ಯಾವ ರೀತಿ ತಿರುಗುತ್ತೆ ಭೂಮಿ ಮತ್ತು ನಕ್ಷತ್ರಗಳು ಯಾವ ರೀತಿ ತಿರುಗುತ್ತೆ ಅನ್ನೋದು ಕಾಣಿಸ್ತಾ ಇದೆ ನಮಗೆ ಅಲ್ವಾ. ನಾವಿಲ್ಲಿ ಸ್ಟಾಪ್ ಮಾಡಿದಾಗ ಸ್ಟಾಪ್ ಆಗುತ್ತೆ.
ನೆಕ್ಸ್ಟು ಇಲ್ಲಿ ಸಿಂಬಲ್ಸ್ ಅದೆಲ್ಲ ಇದೆ. ಈ KStars ಪಕ್ಕದಲ್ಲಿ ಇನ್ನೊಂದು ಆ್ಯರೋ ಮಾರ್ಕ್ ಇದೆ. ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಆಪ್ಷನ್ಸ್ಗಳೆಲ್ಲ ಬರುತ್ತೆ. ನಾವು ಯಾವ ರೀತಿ ಸ್ಟೆಲ್ಲರಿಯಂ ಅಪ್ಲಿಕೇಶನಲ್ಲಿ ನೋಡಿದ್ವಲ್ಲ, ಕಾನ್ಸ್ಟಲೇಷನ್ ಲೈನ್ಸು ಮತ್ತು ಗ್ರಿಡ್ ಲೈನ್ಸ್ಗಳು ಅವೆಲ್ಲ ಯಾವ ರೀತಿ ಸೆಟ್ ಮಾಡ್ತಿದ್ವಲ್ಲ, ಅದೇ ರೀತಿ ಕೂಡ ಇಲ್ಲೂ ಆಪ್ಷನ್ಸ್ ಇದೆ. ನೋಡಿ, ಇಲ್ಲಿ ಸ್ಟಾರ್ಸ್ ಅಂತಿದೆ ಅಲ್ವ, ಇದು ಆನ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಎಲ್ಲ ನಕ್ಷತ್ರಗಳು ನಮ್ಗೆ ಕಾಣಿಸ್ತಾ ಇದ್ದಾವೆ. ಇದನ್ನು ಆಫ್ ಮಾಡಿಕೊಂಡ್ರೆ ನಕ್ಷತ್ರಗಳೆಲ್ಲ ಕಾಣಲ್ಲ. ನೆಕ್ಸ್ಟ್ ನಾನು ಇಲ್ಲಿ ಡೀಪ್ ಸ್ಕೈ ಆಬ್ಜೆಕ್ಟ್ ಇದೆ ಅಲ್ವಾ, ಅದನ್ನು ಆಫ್ ಮಾಡಿಕೊಂಡ್ರೆ ನೋಡಿ ಇಲ್ಲಿ ಗ್ರೀನ್ ಕಲರಿಂದ ಇಂಡಿಕೇಟ್ ಆಗಿರೋವು ಎಲ್ಲನೂ ಆಫ್ ಆಗುತ್ತೆ. ನೋಡಿ, ಡೀಪ್ ಸ್ಕೈ ಆಬ್ಜೆಕ್ಟ್ ಅಂತಂದರೆ ಅವು ತುಂಬ ದೂರ ಇರುತ್ತೆ, ಆ ಆಬ್ಜೆಕ್ಟ್ಗಳೆಲ್ಲ ಹೋಗುತ್ತೆ ಅಂತ. ಆನ್ ಮಾಡಿಕೊಂಡ್ರೆ ಅಲ್ಲಿರೋ ಆಬ್ಜೆಕ್ಟ್ಗಳನ್ನು ನಾವು ಫೋಕಸ್ ಮಾಡಿ ನೋಡ್ಬೋದು ಅಂತ. ಇದು ಸೋಲಾರ್ ಸಿಸ್ಟಮ್ ಇದೆ. ಈ ಸೋಲಾರ್ ಸಿಸ್ಟಮಲ್ಲಿ ಬರುವಂಥ ಎಲ್ಲ ಗ್ರಹಗಳು ಅದು ಕಾಣಬೇಕು ಅಂತಂದರೆ ಅದನ್ನು ಆನ್ ಮಾಡ್ಕೋಬೇಕು, ಇಲ್ಲ ನಮಗೆ ಬೇಕಾಗಿಲ್ಲ ಅಂದರೆ ಅದನ್ನು ಆಫ್ ಮಾಡ್ಕೋಬೋದು ನಾವು. ನೆಕ್ಸ್ಟ್ ಇಲ್ಲಿ ಸೂಪರ್ ನೋವಾ ಅಂತಿದೆ, ಅದನ್ನು ಬೇಕಿದ್ದರೆ ಆನ್ ಮಾಡಿಕೊಂಡು ನೋಡ್ಕೋಬೋದು, ಇಲ್ಲಾಂದರೆ ಅಷ್ಟೇ ಬಿಡ್ಬೋದು. ಸ್ಯಾಟಲೈಟ್ಸ್ಗಳನ್ನು ನಾವು ಆನ್ ಆಫ್ ಮಾಡ್ಕೋಬೋದು. ಈಗ ಕಾನ್ಸ್ಟಲೇಷನ್ಸ್ ಲೈನ್ ಬಂದಿದೆ ನೋಡಿ, ಕಾಣಿಸ್ತಲ್ವ? ಆನ್ ಮಾಡಿಕೊಂಡ್ರೆ ಈ ರೀತಿ ನಕ್ಷತ್ರ ಪುಂಜಗಳ ಕಾಲ್ಪನಿಕ ರೇಖೆ ತೋರಿಸುತ್ತೆ. ನೆಕ್ಸ್ಟ್ ಇಲ್ಲಿ ಲೇಬಲ್ಸ್ ಕೊಡುತ್ತೆ ಕಾನ್ಸ್ಟಲೇಷನ್ಗೆ, ಅಂದರೆ ನಕ್ಷತ್ರ ಪುಂಜಗಳ ಹೆಸರು ಕೊಡುತ್ತೆ. ಇಲ್ಲಿ ನೆಕ್ಸ್ಟು ಆರ್ಟು, ಯಾವ ರೀತಿಯ ನಕ್ಷತ್ರ ಪುಂಜಗಳನ್ನು ಸೇರಿಸ್ಕೊಂಡು ರಾಶಿಗಳನ್ನಾಗಿ ಮಾಡಿದ್ದಾರೆ ಅನ್ನೋದು ಕಾಣಿಸುತ್ತಲ್ವ ಈ ರೀತಿ. ಈಗ ಇಲ್ಲಿ ಬೌಂಡ್ರೀಸ್ ಅಂತ ಇದೆ ನೋಡಿ, ಹಾಕಿದರೆ ಈ ರೀತಿ ಬೌಂಡ್ರೀಸ್ಗಳು ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಮಿಲ್ಕಿ ವೇ ಅಂತ ಇದೆ, ದೂರದ ಮಿಲ್ಕಿ ವೇ ಇದೆ ಅಲ್ವಾ. ನಾವೀಗ ನಮ್ಮ ಸೌರಮಂಡಲ ಇರೋದೇ ಮಿಲ್ಕಿ ವೇಯಲ್ಲಿದೆ. ಮಿಲ್ಕಿ ವೇ ಅನ್ನೋದು ಒಂದು ಗ್ಯಾಲಕ್ಸಿ ಆಗಿರುತ್ತೆ. ಅದು ಆನ್ ಮಾಡಿದರೆ ಕಾಣಿಸುತ್ತೆ, ಆಫ್ ಮಾಡಿದರೆ ಕಾಣಿಸಲ್ಲ. ನೋಡಿ ಕಾಣಿಸ್ತಿದೆ ಅಲ್ವಾ. ಇಲ್ಲಿ ಇಕ್ವಿಟೋರಿಯಲ್ ಗ್ರಿಡ್ ಇದೆ ನೋಡಿ, ಕೋಆರ್ಡಿನೇಷನ್ ಗ್ರಿಡ್, ಅದು ಬೇಕಿದ್ರೆ ಹಾಕ್ಬೋದು ಅಥವಾ ತೆಗಿಬೋದು. ಇಲ್ಲಿ ಹಾರಿಜಾಂಟಲ್ ಗ್ರಿಡ್ ಅಥವಾ ಕಾಣಿಸ್ತಿದೆ ಅಲ್ವಾ, ಇದು ಕೂಡ ನಾವು ತೆಗಿಬೇಕು ಅಂತಂದರೆ ಇಲ್ಲಿದೆ ನೋಡಿ ಹಾರಿಜಾಂಟಲ್ ಕೋಆರ್ಡಿನೇಟ್ ಗ್ರಿಡ್ ನಾನು ಆನ್ ಮಾಡ್ಕೊಂಡಿದ್ದೇನೆ, ಆಫ್ ಮಾಡಿದರೆ ಕಾಣಿಸಲ್ಲ. ಇಲ್ಲಿ ಕೆಳಗಡೆ ಗ್ರೌಂಡ್ ಕಾಣಿಸ್ತಿದೆ ಅಲ್ವಾ, ಅಂದರೆ ಭೂಮಿ ಇರೋದು, ಅದು ಬೇಕು ಅಂದರೆ ಇಟ್ಕೋಬೋದು ಅಥವಾ ಇಲ್ಲ ಅಂದರೆ ಅದು ಕೂಡ ನಾವು ತೆಗಿಬೋದು. ಈ ರೀತಿ ನೋಡಿ, ಏನೂ ಕಾಣಿಸ್ತಾ ಇಲ್ಲ. ಈ ರೀತಿ ನಾವು ಸೆಟ್ ಮಾಡಿಕೊಂಡು ಕೂಡ ನೋಡ್ಬೋದಾಗಿರುತ್ತೆ. ಇದಾದಮೇಲೆ ಇಲ್ಲಿ ಇನ್ನೊಂದಿದೆ, ವಾಟ್ಸ್ ಇಂಟ್ರೆಸ್ಟಿಂಗ್ ಅಂತ ಇದೆ. ಇದರಲ್ಲಿ ನಮಗೆ ಇನ್ನೂ ಕೆಲವು ಆಪ್ಷನ್ಗಳು ಬರುತ್ತೆ. ಏನಪ್ಪ ಅದು ಆಪ್ಷನ್ಸು ಅಂತಂದರೆ, ಈಗ ನೋಡಿ ಸನ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡ್ತೀನಿ. ಸನ್ ಅಂದರೆ ಸನ್ನಿಗಿರೋಂಥ ಕೆಲವು ಆಪ್ಷನ್ಗಳ ಬಗ್ಗೆ ತಿಳಿಸ್ಕೊಡುತ್ತೆ. ಇಲ್ಲಿ ನೋಡಿ ಪ್ಲಾನೆಟ್ಸ್ ಇದೆ. ಪ್ಲಾನೆಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಪ್ಲಾನೆಟ್ಸಲ್ಲಿರುವಂಥ ಆಪ್ಷನ್ಗಳೆಲ್ಲ ತೋರಿಸುತ್ತೆ. ಇದಕ್ಕೆಲ್ಲ ಸ್ವಲ್ಪ ನೆಟ್ ಆನ್ ಇರಬೇಕಾಗುತ್ತೆ, ಇದ್ದಾಗ ಇದೆಲ್ಲನೂ ತೋರಿಸ್ಕೊಡುತ್ತೆ. ಪ್ಲಾನೆಟ್ಸ್ ಅಂತ ಹೊಡೆದ್ರೆ ಎಲ್ಲ ಪ್ಲಾನೆಟ್ಸ್ಗಳು ಬರುತ್ತೆ, ಆ ಪ್ಲಾನೆಟ್ಸ್ಗಳ ಇನ್ಫಾರ್ಮೇಷನ್ನ ಕೊಡ್ಬೋದು. ಸ್ಯಾಟಲೈಟ್ಸ್ ಅಂದರೆ ಸ್ಯಾಟಲೈಟ್ಸ್ಗಳ ಇನ್ಫಾರ್ಮೇಷನ್ ಬರುತ್ತೆ, ಅದರ ಇನ್ಫಾರ್ಮೇಷನ್ಗಳನ್ನು ನಾವು ಕೊಡ್ಬೋದು. ಇಲ್ಲಿ ನೋಡ್ಕೋಬೋದು, ಪಡ್ಕೋಬೋದು, ಆ ರೀತಿ ಇದೆ ಇದರಲ್ಲಿ.
ಇದನ್ನು ಆಫ್ ಮಾಡಿಕೊಂಡ್ರೆ ಇದು ಕೂಡ ಹೋಗುತ್ತೆ. ಈಗ ನಾವು ಈ ಕೆಳಗಡೆ ಇರೋ ಎಲ್ಲ ಆಪ್ಷನ್ಗಳ ಬಗ್ಗೆ ತಿಳ್ಕೊಂಡಿದ್ದೀವಲ್ವ. ಇನ್ನು ಮೇಲ್ಗಡೆ ಇನ್ನೂ ಕೆಲವೊಂದು ಆಪ್ಷನ್ಗಳಿದ್ದಾವೆ. ಫೈಲ್ ಅಂತ ಇದೆ ನೋಡಿ, ಇಲ್ಲಿ ಯಾವ ರೀತಿ ಸೇವ್ ಮಾಡಬೇಕು, ಇದು ಸ್ಕೈ ಇಮೇಜ್ ಅಂತ ಇದೆ, ಸ್ಕ್ರಿಪ್ಟ್ ಇದೆ, ಪ್ರಿಂಟ್ ಮಾಡೋಕ್ಕಿದೆ, ಮತ್ತು ಕ್ವಿಟ್ ಮಾಡೋಕ್ಕೆ ಆಪ್ಷನ್ ಕೂಡ ಇಲ್ಲೇ ಇದೆ. ಟೈಮ್ ಅಂತ ಇದೆ. ಇಷ್ಟೊತ್ತು ನಾವು ಟೈಮ್ ಆಪ್ಷನ್ಸ್ ನೋಡಿದ್ವಲ್ಲ, ಯಾವ ರೀತಿ ಸೆಟ್ ಮಾಡಬೇಕು, ಅಡ್ವಾನ್ಸ್ ಯಾವ ರೀತಿ ಸ್ಟಾಪ್ ಕ್ಲಾಕ್ ಮಾಡೋದು, ಎಲ್ಲ ಇದರಲ್ಲೇ ಇದೆ. ಪಾಯಿಂಟಿಂಗ್ ಅಂತ ಇದೆ. ಪಾಯಿಂಟಿಂಗ್ ಅಂತಂದರೆ ಈ ಭೂಮಿದೇನೋ ಇಲ್ಲಿ ಇದು ಇತ್ತಲ್ಲ ದಿಕ್ಕುಗಳು, ಅದನ್ನು ನಾವು ಸೆಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಫಸ್ಟು ನಾರ್ತ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿದಾಗ ನಾರ್ತ್ ಲೊಕೇಶನ್ ಫೇಸ್ಗೆ ಬರುತ್ತೆ ಅದು. ಬೇರೆ ಸೆಟ್ ಸೌತ್ ಅಂತ ತೊಗೊಂಡಾಗ ಸೌತಲ್ಲಿರೋದು ಫಿಕ್ಸ್ ಆಗುತ್ತೆ, ಈ ರೀತಿ ಕಾಣಿಸುತ್ತೆ. ವ್ಯೂ ಅಂತ ಇದೆ, ಇದರಲ್ಲಿ ಝೂಮ್ ಮಾಡೋದು ಅದು ಎಲ್ಲ ಇದೆ. ಫುಲ್ ಸ್ಕ್ರೀನ್ ಮೋಡು ನೋಡಿ, ಫುಲ್ ಸ್ಕ್ರೀನ್ ಮೋಡು ಅಂದರೆ ಈ ರೀತಿ ಬರುತ್ತೆ. ಇದು ಬೇಕಿದ್ರೆ ಇಟ್ಕೋಬೋದು ಅಥವಾ ನಾವು ತೆಗಿಬೋದು ಇದನ್ನು. ನೆಕ್ಸ್ಟು ಟೂಲ್ಸ್ ಇದೆ, ಇದಕ್ಕೂ ಕೆಲವೊಂದು ಶಾರ್ಟ್ಕಟ್ ಕೀಸ್ಗಳಿದ್ದಾವೆ, ಅದನ್ನು ಯೂಸ್ ಮಾಡಿ ಕೂಡ ನಾವು ನೋಡ್ಬೋದು. ನೆಕ್ಸ್ಟು ಡಾಟಾ ಇದೆ, ಇದೆಲ್ಲ ಸ್ವಲ್ಪ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ, ಇಲ್ಲ ಅಂತಂದರೆ ಮ್ಯಾನ್ಯುವಲ್ ಇದ್ದರೆ ಅಪ್ಲೋಡ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅಬ್ಸರ್ವೇಷನ್ಸ್ ಅಂತ ಆಪ್ಷನ್ಸ್ ಇದೆ, ಇದು ಕೂಡ ನೋಡ್ಬೋದು. ಕೆಲವೊಂದು ಸೆಟ್ಟಿಂಗ್ಸ್ ಇದೆ ಇದರಲ್ಲಿ, ಟೂಲ್ ಬಾರ್ ಸೆಟ್ಟಿಂಗ್ಸು, ಏನೇನು ಇಡಬೇಕು ಏನೇನು ಇಡಬಾರ್ದು ಇದರಲ್ಲಿ ಅನ್ನೋದೊಂದು ಸೆಟ್ಟಿಂಗ್ಸ್ ಇದೆ. ಅದಾದಮೇಲೆ ಹೆಲ್ಪ್ ಅನ್ನೋ ಆಪ್ಷನ್ ಇದೆ, ಇದೆಲ್ಲನೂ ಇದರಲ್ಲಿ ನೋಡೋಕ್ಕೆ ಸಿಗುತ್ತೆ. ಗೊತ್ತಾಯ್ತಲ್ವ? ಈಗ ನೀವು ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿ. ಇದು ಕೂಡ ಸ್ಟೆಲ್ಲರಿಯಂ ಅಪ್ಲಿಕೇಶನ್ ಇದ್ದಾಗೆ ಇರುತ್ತೆ. ಎಲ್ಲ ಗ್ರಹಗಳು ಯಾವ ರೀತಿ ನೋಡ್ಬೋದು ಅನ್ನೋದನ್ನು ನೀವು ಕೂಡ ಸೆಟ್ ಮಾಡಿ ನೋಡಿ, ಟೈಮ್ಗಳನ್ನು ಸೆಟ್ ಮಾಡಿ ನೋಡಿ, ಲೊಕೇಶನನ್ನು ಸೆಟ್ ಮಾಡಿ ನೋಡಿ, ಮತ್ತು ಇದ್ರ ಬಗ್ಗೆನ ಚೆನ್ನಾಗಿ ತಿಳ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.